ಈಗ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಬೇಕಲ್ವಾ, ಹಾಗಾಗಿ ಪೂಜೆ ಎಲ್ಲ ಮಾಡಿ ರೆಡಿಯಾದೆ. ಎಲ್ಲರೂ ಕಾರ್ ಹತ್ಕೊಂಡು
ಯಾರೋ ಒಬ್ರು ಬೈಕ್ ಓಡಿಸ್ತೀನಿ ಅಂದ್ರು.
ಅಲ್ಲೇ
ಎತ್ತಾಡ್ತಿಲ್ವಲ್ಲಿ
ಅಲ್ಲಿ.
ನೋಡಿ, ದೇವಸ್ಥಾನ ಕಟ್ತಿದ್ದಾರೆ.
ಒಂದು ಆ ಕಡೆ ಕಾಯಿ ಇರುತ್ತೆ, ಒಂದು ಈ ಕಡೆ ಕಾಯಿ ಐತೆ, ಅನುಮಾನ ಮಾಡ್ಕೊಬೇಡಿ.
ಹಾಂ, ಸರಿ.
ಒಂದು ಮುದ್ದೆ ತಾಳಿ, ಅನ್ನ ಏನೋ ಭಾಗ ಆಗುತ್ತೆ ಹಂಗೆ ನೋಡಿ.
ಕೀರ್ತನ ನೀರು ತರ್ತಾ ಇದ್ದಾಳೆ. ಹಾಂ, ಪ್ಯಾಟೆ ಹುಡುಗಿಯರ್ ಹಳ್ಳಿ ಲೈಫ್ ಹಂಗೆ ಕೀರ್ತನಂಗೆ ನೀರು ತರಕ್ ಬಿಟ್ಟಿದೀವಿ.
ದಿಯ ಇಡಲ್ಲ, ಅವ್ರ ತಂಗಿ ಇವಳು ಇಲ್ಲಿ ಕಾಂಪೀಟ್ ಮಾಡ್ತಾಳೆ.
ಸುಧಾ ಅಂಡ್ ಮಂಜು ಅವ್ರ ಕಡೆಯಿಂದ ಸಾಂಬಾರ್ ನಡೀತಾ ಇದೆ. ನಮಸ್ಕಾರ ಎಲ್ಲರಿಗೂ, ಬೆಳಿಗ್ಗೆ ಬೆಳಿಗ್ಗೆನೆ ಗುಡ್ ಮಾರ್ನಿಂಗ್ ನಿಮ್ಮೆಲ್ಲರಿಗೂ. ಸೊ ಬೆಳಿಗ್ಗೆನೆ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವ್ರು ಮಾಡ್ತಾಯಿದ್ದೀವಿ. ದೇವ್ರಿಗೆ ತಳಿಗೆ ಕೊಡೋಣ ಅಂತ. ಯಾವ ದೇವರು ಏನು ಕತೆ ಅಂತ ಎಲ್ಲ ತೋರಿಸ್ತೀನಿ. ಈಗ ಮೊದಲಿಗೆ ಎಲ್ಲರೂ ರೆಡಿಯಾಗಿದ್ದೀವಿ. ರೆಡಿಯಾಗಿ ಫಸ್ಟು ಅಮ್ಮವ್ರ ಮನೆ ಹತ್ರ ಹೋಗಿ ತಿಂಡಿ ನಾನೇ ಬೆಳಿಗ್ಗೆ 5 ಗಂಟೆಗೆ ಎದ್ದು ಎಲ್ಲರಿಗೂ ಇಡ್ಲಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕಾರೊಳಗೆ ಇಟ್ಕೋತಾ ಇದ್ದಾರೆ. ನಾನೀಗ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಬೇಕಲ್ವ, ಹಾಗಾಗಿ ಪೂಜೆ ಎಲ್ಲ ಮಾಡಿ ರೆಡಿಯಾದೆ. ಎಲ್ಲರೂ ಕಾರ್ ಹತ್ಕೊಂಡು ಕಾಯ್ತಾ ಇದ್ದಾರೆ. ಸರಿ ಬನ್ನಿ ಬನ್ನಿ ಹೋಗೋಣ ಇವಾಗ. ಅಮ್ಮವ್ರ ಮನೆಗೆ ಇವಾಗ ಬಂದ್ವಿ. ತಿಂಡಿನ ನಾನೇ ಮಾಡ್ಕೊಂಡ್ಬಂದಿದ್ದೆ ನಮ್ಮ ಮನೆಯಿಂದ, ಇಡ್ಲಿ ಮತ್ತು ಚಟ್ನಿ ಮಾಡಿಕೊಂಡು. ಸೊ ಹಾಗಾಗಿ ನಮ್ಮ ಅಮ್ಮಂಗೆ ಮೊದಲೇ ಹೇಳ್ಬಿಟ್ಟಿದ್ದೆ ಹಿಂದಿನ ದಿನವೇ, ನೀವೇನು ತಿಂಡಿ ಮಾಡೋದಕ್ಕೆ ಹೋಗಬೇಡಿ, ನಾನೇ ಬೆಳಗ್ಗೆ ಬೇಗ ಎದ್ದೆಲ್ಲ ಮಾಡ್ಕೊಂಬರ್ತೀನಿ, ನೀವು ರೆಡಿ ಆಗ್ರಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಅಂತ. ನಮ್ಮ ಅಕ್ಕ ಮತ್ತು ಕೀರ್ತನನ ಇಬ್ಬರೂ ನಾವು ಅಮ್ಮವ್ರ ಮನೆಗೆ ಬರೋದಕ್ಕೆ ಹೇಳಿದ್ದೆ. ನಮ್ಮ ಮನೆಗೆ ಬಂದರೆ ಜಾಗ ಆಗಲ್ಲ ಕಾರಲ್ಲಿ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಹಿಂದಿನ ದಿನವೇ ನಮ್ಮ ಮನೆಗೆ ಬಂದಿದ್ರಲ್ವ, ಸೊ ಹಾಗಾಗಿ ಬರೋದಕ್ಕೆ ಹಿಂಸೆ ಆಗತ್ತೆ ಅಂತ. ನಾವು ದೇವ್ರು ಮಾಡ್ತಾ ಇರೋದು ನಮ್ಮ ತೋಟದಲ್ಲೇ ಮಾಡ್ತಾ ಇರೋದು ಇವತ್ತು. ಸೊ ಹಾಗಾಗಿ ಅಲ್ಲಿ ನಮ್ಮ ಅಮ್ಮವ್ರ ಮನೆಯಿಂದ ತೋಟ ಹತ್ರ ನಮ್ಮದು, ಹಾಗಾಗಿ ಇಲ್ಲಿಗೆ ಬಂದಿದ್ವಿ. ಎಲ್ಲರೂ ತಿಂಡಿ ತೊಗೊಂಬಂದು ಫಸ್ಟು ತಿಂಡಿ ತಿನ್ಕೊಂಬಿಡೋಣ, ಆಮೇಲೆ ಲೇಟ್ ಆಗತ್ತೆ ಅಂತ ಎಲ್ಲ ತಿಂಡಿ ತಿಂತಾಯಿದ್ದೀವಿ. ಸೊ ಅವ್ರು ರೆಡಿ ಆಗೋದೇನೆ ಮಕ್ಳಿಟ್ಕೊಂಡು ಇದು ಅಂದ್ಬಿಟ್ಟು ನಾನು 5 ಗಂಟೆಗೆ ಎದ್ದು ಎಲ್ಲ ಮಸಾಲೆಗಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಯಿ ರುಬ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೆ. ನಮ್ಮಮ್ಮ ಸ್ಟೌವು ಮತ್ತು ಇದನ್ನ ಪಾತ್ರೆಗಳು ಏನು ತರೋದಕ್ಕೆ ಹೋಗಬೇಡ, ನಾನೇ ಇಲ್ಲೆಲ್ಲ ಎತ್ತಿಟ್ಕೊಂಡಿರ್ತೀನಿ, ನೀನು ಅದನ್ನು ರುಬ್ಕೊಂಡು ಮಸಾಲೆ ರುಬ್ಕೊಂಡು ಮತ್ತು ಕಾರಲ್ಲಿ ನಮಗೆ ಜಾಗ ಆಗಲ್ಲ ಅಂತ ಹೇಳಿ ಬೇಡ ಅಂದಿದ್ರು. ಹಂಗಾಗಿ ಪಾತ್ರೆ ಎಲ್ಲ ತೆಗೆದಿಟ್ಟಿದ್ರು. ನಾವೆಲ್ಲರೂ ಟ್ಯಾಕ್ಟ್ರಲ್ಲೇ ಹೋಗೋಣ ಅಂತ ಮಕ್ಕಳೆಲ್ಲರೂ ಕಾರಲ್ಲಿ ಬೇಡ ಟ್ಯಾಕ್ಟ್ರಲ್ಲಿ ಹೋಗೋಣ ಟ್ಯಾಕ್ಟ್ರಲ್ಲಿ ಅಂದರು. ಸರಿ ಆಯಿತು ಅಂದ್ಕೊಂಡೆಲ್ಲ ಒಂಥರ ಚೆನ್ನಾಗಿರತ್ತೆ. ಈ ಆದರೆ ನಮ್ಮ ತಮ್ಮ ಒಲೇಲಿ ಅಡುಗೆ ಮಾಡೋಣ, ಸಿಲಿಂಡ್ರ್ ಬೇಡ ಅಂದಿದ್ದ. ಸೊ ಅನ್ನ ಮುದ್ದೆ ಎಲ್ಲ ಇದ್ರಲ್ಲಿ ಬೇಕಂದರೆ ಮಾಡ್ಕೊಳ್ಳೋಣ, ಸಾಂಬಾರೊಂದು ಇದ್ರಲ್ಲಿ ಒಲೇಲಿ ಮಾಡಿದ್ರಾಯ್ತು. ಅವನಿಗೇನೋ ಒಂಥರ ಖುಷಿ, ಮಾಡೋಣ ಸಾಂಬಾರು ಯಾವಾಗಲೂ ಯೂಶ್ವಲಿ ಇದ್ರಲ್ಲಿ ತಿಂತೀವಲ್ವ, ನಾನ್ ವೆಜ್ ಚೆನ್ನಾಗಿರತ್ತೆ, ಒಲೇಲಿ ಮಾಡೋಣ ಅಂತ ಅವನಿಗೆ ಖುಷಿ. ಸೊ ಹಾಗಾಗಿ ಒಂದು ಸ್ವಲ್ಪ ಸೌದೆಗಳ್ನು ಎಲ್ಲ ಎತ್ಕೊಂಡಿದ್ವಿ ಮಾಡೋಣ ಅಂತ. ಟ್ಯಾಕ್ಟ್ರಲ್ಲೇ ಹೋಗೋಣ ಅಂದರು. ಮತ್ತು ಅಮ್ಮೋರಿಗೆಲ್ಲ ಟ್ಯಾಕ್ಟ್ರ್ ಹತ್ತಕ್ಕಾಗಲ್ಲ ಏಜ್ ಆದವರಿಗೆ ಅಂತ ಅವ್ರನ್ನೆಲ್ಲ ಒಂದು ಕಾರಲ್ಲಿ ಕಳಿಸಿದ್ವಿ. ಸೊ ಟ್ಯಾಕ್ಟ್ರಲ್ಲೇ ನಾವು ಮಾತ್ರ ಟ್ಯಾಕ್ಟ್ರಲ್ಲಿ ಹೋಗೋಣ ಅಂತ ಟ್ಯಾಕ್ಟ್ರ್ ಮೇಲೆಲ್ಲ ಹತ್ಕೊಳ್ತಾ ಇದ್ದೀವಿ. ನಮ್ಮಮ್ಮ ಎಲ್ಲ ಒಂದು ಕಡೆಯಿಂದ ಜೋಡಿಸಿ ಇಟ್ಬಿಟ್ಟಿದ್ರು. ಸೊ ಹರ್ಷ ಕೀರ್ತನ ಮಾತ್ರ ಒಂದು ಟೂ ವೀಲರ್ ತಗೊಂಡಿರ್ರಿ, ಯಾವುದಕ್ಕೂ ಏನಾದರೂ ಬಿಟ್ಟು ಬಂದಿದ್ರೆ ಮರ್ತೋಗಿದ್ರೆ ಮತ್ತೆ ವಾಪಸ್ ಮನೆ ಹತ್ರ ಬರಬೇಕಲ್ಲ, ಹಂಗಾಗಿ ಅವಳನ್ನ ಒಂದು ಗಾಡಿ ತಗೊಂಬ ಅಂದ್ವಿ. ಹರ್ಷ ನನ್ನ ಮಗನೇ ಗಾಡಿ ಟ್ಯಾಕ್ಟ್ರ್ ತೊಗೊಂಡಿದ್ದಾನೆ, ಅವ್ರಿಗೊಂಥರ ಕ್ರೇಜ್ ಅಲ್ವಾ. ಸೊ ಹಾಗಾಗಿ ಇನ್ನೇನು ಹಳ್ಳಿ ಅಲ್ವಾ, ಓಡಿಸ್ಲಿ ಬಿಡು ಅಂತ ಇವಾಗ ಹೋಗ್ತಾ ಇದ್ದೀವಿ ನಮ್ಮ ತೋಟದ ಹತ್ರಕ್ಕೆ.
ಎಲ್ಲೂ ಓಡಲ್ಲ ಬಾ.
ಆರಾಮಲ್ಲ ಕಣಮ್ಮ ಇದು. ಧೀರಣ್ಣನ ರಾಜ, ಧೀರಾಜ.
ಧನಿಯಾ ಪುಡಿನೂ ಓದ್ಲ. ಹ್ಞೂ, ಇಲ್ಲೇ ಇದ್ದಾಳಲ್ಲ.
ನಮ್ ಧೀರಾಜ, ಧೀರಾಜ.
ಹಾ ಹಾ, ನಿಧಾನ ಹರ್ಷ.
ಅಲ್ಲ, ಸಂಧಿ ಮಗ, ಸಂಧಿ ಮಗ, ಸ್ವಾಮಿನ ಮಗ ರಿಕ್ಕಿ.
ನೀನ್ ಏನ್ ಮಾಡ್ತೀಯ ಅಂದ್ರೆ ಜನಕ್ ಭಯ ಕಣ.
ಅದೊಂದು 100 ಗ್ರಾಮ್ ಎಸಿಯಾಗ ಹೋಗುತ್ತೆ.
ಏನಪ್ಪ ಕೊಡು ಎಂತ.
ಎಸಿ ಬೇಡ, ತಟ್ಟೆ ಸ್ವಲ್ಪ ಕೊಡಲೆ.
ಬಟ್ಟೆ ಬಟ್ಟೆ ರೇವನ್.
ಓ ಅಣ್ಣವ್ರಿಗೆ ಸೂಟು ಚೇಂಜ್ ಮಾಡ್ಕೊಳಕ್ಕೆ.
ಬಟ್ಟೆ ಕೊಡು.
ಅಮ್ಮ ದೂರ ಹೋಗು.
ಅಷ್ಟೇ, ಇನ್ಯಾವ್ದಾದ್ರು ಹತ್ತೆ ಚಪ್ಪಲಿ.
ಇದು ಇದ್ರೊಳಗಡೆನೆ.
ಕೋಕಮರಿ ಹೆಂಗ್ ಓಡಾಡ್ತಿದ್ದಾವೆ.
ಹೋಗಲ್ಲ, ಕೆಳಗಡೆ ನೀರಾಗ್ಯಾವಲ್ಲ, ಒಣಗಲ್ಲ.
ಹಿಂಗೆ ಹಾಕ್, ಹಿಂಗೆ ಹಾಕ್, ಹಿಂಗೆ ಹಾಕ್.
ತೆಗಿಯನ್ ಬಿಡೆ.
ಹಿಂದಕ್ಕೆ ಬರ, ಹಿಂದಕ್ಕೆ ಬರ ನೀನು.
ಅಂತ ನಾವು ಬಂದು ಹೋಗ.
ಬೆಳಿಗ್ಗೆನೆ ಎಲ್ಲ ನಾನು ಇಡ್ತೀನಿ, ಇಲ್ಲಿಟ್ಟು ಇಲ್ಲಿಟ್ಟು ಅಂದೆ ಇಟ್ಟಿದ್ದೆ.
ನಾನು ಟೇಬಲ್ ಮೇಲೆ ಇರ್ತೀನಿ.
ಎಲೆ ಇಲ್ಲ ಅಂತ ಟೆನ್ಷನ್ ಆಗ್ಬಿಟ್ಟವ್ರೆ.
ಹೆಂಗ್ ಅಳ್ಕಚೈತ್ ನೋಡಿ.
ಸುಮ್ಮನೆ ಇದ್ರೊಳಗೆ
ಅಲ್ವಾ, ನೀರ್ ಜಾಸ್ತಿ ಹೋಗಿ ಹೋಗಿ.
ಟ್ಯಾಕ್ಟ್ರಿಂದ ಎಲ್ಲ ಸಾಮಾನು ಕೆಳಗಡೆ ಇಳಿಸ್ತಾ ಇದ್ರು. ನಾನು ಮಡ್ಲಕ್ಕಿ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಜೋಡಿಸ್ಕೊಳ್ತಾ ಇದ್ದೆ. ಫಸ್ಟು ಮಡ್ಲಕ್ಕಿ ಕೊಟ್ಟು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಕೋಳಿ ಕಟ್ ಮಾಡ್ಕೊಂಬಂದ್ಬಿಡೋಣ, ಮತ್ತು ಅಡುಗೆ ಮಾಡೋದಕ್ಕೆಲ್ಲ ಲೇಟ್ ಆಗುತ್ತೆ, ನಮ್ಮ ಅತ್ತೆಯವರು ಹೊರಡಬೇಕು ಇವತ್ತೇನೆ ಅಂತ ಹೇಳಿದರು. ಹಂಗಾಗಿ ಎಲ್ಲ ಜೋಡಿಸ್ಕೊಳ್ತಾ ಇದ್ರೆ ಎಷ್ಟು ನಾವು ಎಷ್ಟೇ ಜವಾಬ್ದಾರಿಯಾಗಿ ಹಿಂದಿನ ದಿನ ಶನಿವಾರದಿಂದನೇ ನೈಟ್ ನಮ್ಮ ಅತ್ತೆ ಹೇಳ್ತಾ ಇದ್ರು ಏನಾದರೂ ಬಿಟ್ಟು ಹೋಗ್ತೀವಿ ಅಂತ. ಎಲ್ಲ ಒಂದು ಕಡೆ ಜೋಡಿಸಿದ್ರು ಮನೇಲಿ, ಇದನ್ನ ಯಾವ್ಯಾವ್ದು ಬೇಕು ಏನೇನು ಬೇಕು ಎಲ್ಲ ಒಂದೆರಡೆರಡು ಬ್ಯಾಗ್ ಮಾಡಿ ಅಂಥದ್ರಲ್ಲೂ ವೀಳ್ಯದೆಲೆ ಬಿಟ್ಟೆ ಹೋಗಿದ್ವಿ. ಸೊ ಮಡ್ಲಕ್ಕಿಗೆ ಮೇಯ್ನ್ ವೀಳ್ಯದೆಲೆ ಬೇಕೇ ಬೇಕು, ಕಾಣಿಕೆ ಎಲ್ಲ ಇಡೋದಕ್ಕೆ ಏನು ಮಾಡೋದು ಅಂತ ಇಡೀ ಬ್ಯಾಗೆಲ್ಲ ತಡ್ಕಾಡಿ ಹುಡ್ಕಾಡ್ತಾ ಇದ್ರು. ನನಗೆ ಹೇಳ್ತಾ ಇದ್ರು, ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ನಾಳೆ ಬೆಳಿಗ್ಗೆ ತಗೊಳ್ಳೋಣ ಅಂತ, ನೀನು ಎತ್ಕೊಳ್ಳೋದಲ್ವ ಅಂತ. ನಾನು ಅವ್ರು ತೊಗೊಂಡಿದ್ದಾರೆ ಅಂತ ನಾನು ಹಂಗೆ ಹೋಗಿದ್ದೀನಿ. ಸೊ ಹಂಗೇನೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಈ ಥರ ಮಿಸ್ಟೇಕ್ಸ್ ಆಗುತ್ತೆ, ಏನು ಮಾಡೋದು ಅಂತ. ಅವಾಗ ಅಂಗಡಿಗೆ ಕಳ್ಸೋಣ ಅಂದರೆ ದೂರ, ನಮ್ಮ ಅಮ್ಮವ್ರ ಮನೆ ಹತ್ರನೇ ಮತ್ತೆ ವಾಪಸ್ ಕಳ್ಸಿದ್ವಿ. ಅವ್ರ ಮನೆ ಹತ್ರ ಎಲೆ ಅಂಬಿದೆ ಕಿತ್ಕೊಂಡು ಬನ್ನಿ.
ಎಲ್ಲ ಅದ ನೋಡು ಮಂಜೆ.
ಎಲ್ಲ ಸಾಮಾನು ಇಲ್ಲಿದೆ, ಆದ್ರೆ ಊಟ ಮಾತ್ರ ಎಲ್ಲಿದೆ?
ಕರೆಂಟ್ ಬರುತ್ತಂತ
ಎಲ್ಲವೂ ಅವೇ ನೀರು.
ಚೆನ್ನಾಗಿ ತೊಳೆದೆ ತುಂಬಿರೋದ್ ನೆನ್ನೆ. ಅಮ್ಮ ಅದ್ ಕೊಡಮ್ಮ.
ಅವೇ ಕೋಳಿ ಸಣ್ಣವು, ಅದ್ರಲ್ಲಿ ಅರ್ಧ ಬಾಡಿಗೆ.
ನೀರನ್ನು ಹೊಯ್ಯು ಮಾಡಿ ಕೌಡಿ.
ಜನ ಅಡುಗೆ ಮಾಡೋರು ಜಾಸ್ತಿ ಆದ್ರೆ ಹಿಂಗ ಆಗೋದು.
ಅಡುಗೆ ಮಾಡೋರಾದ್ರೆ, ಡ್ರೈವಿಂಗ್ ಮಾಡೋರಾದ್ರೆ
ಬುಡ್ಸಜ್ಜಿ ಬೇಗ ಬೇಗ.
ಕೊಡಿ.
ಮೊಟ್ಟೆ ಮೊಟ್ಟೆ.
ಸುರಿದ್ರೆ ಆತವ ಅಲ್ಲೇ ಆಮ್ಲೆಟ್.
ಸುರೀರಿ ಹಂಗಾರೆ.
ರಾಣೆ ಕದ್ನೆ ಅಂದದ್ದು ಸುರಿರಿ.
ಡಿಸ್ಕಿಡಮರ್ ಡಿಸ್ಕಿಡಮರ್.
ಇಲ್ಲ. ಇಲ್ಲ ಬಿಡು ಅದು.
ಹೆಂಗಾಕ್ತಾರೆ?
ಎ ಆದ್ಮೇಲೆ ಬಿ, ಬರೀ ಎ ಹೇಳಿದ್ರೆ.
ಕೈಗೆ ಬಂತು ಬಾಯಿಗೆ ಬಂದಂಗಾಗುತ್ತೆ.
ಸುರಿ ಸುರಿ ಅಂತ ರಾಣಿ ಅಕ್ಕಿ ಸುರಿ ತಿನ್ನ.
ಆಮ್ಲೆಟ್.
ದೇವಸ್ಥಾನದ ಮುಂದೆನೇ ಈ ಥರ ಕಲ್ಯಾಣಿ ಇದೆ. ಕಲ್ಯಾಣಿನಲ್ಲಿ ಹಾವು ಪೊರೆ ಬಿಟ್ಟಿತ್ತಂತೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು. ಪೂಜಾರಪ್ಪ ಬಂದಾಗಲೂ ಹೇಳಿದ್ರು ಹಾವಿದೆ ಇಲ್ಲಿ ಅಂತ. ಸೊ ಏನಾದರೂ ತಪ್ಪು ಮಾಡಿ ಬಂದರೆ ಖಂಡಿತವಾಗ್ಲೂ ಬರ್ರಂತ ಬಂದೇ ಬಿಡುತ್ತಂತೆ. ಸೊ ಹೇಳ್ತಾ ಇದ್ರು. ಹಂಗಾಗಿ ನೋಡ್ತಾ ಇದ್ರು ಮಕ್ಕಳು ಒಂದು ಕ್ಯೂರಿಯಾಸಿಟಿಲಿ. ಇದೇ ದೇವಸ್ಥಾನ. ದೇವಸ್ಥಾನನ ಕಲ್ಲಿಂದ ಕಟ್ತಾ ಇದ್ದಾರೆ. ಹೊರಗಡೆ ಈ ಥರ ದೊಡ್ಡ ವಿಗ್ರಹ ಇದೆ, ಕಾಳಿಕಾಂಬ ದೇವಸ್ಥಾನ ಅಂತ. ಇವಾಗಂತೂ ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ನಾನು ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ಬಟ್ ಫಿನಿಶಿಂಗ್ ಎಲ್ಲ ಸಕ್ಕತ್ತಾಗಿ ಬಂದಿದೆ. ನಾವೇನೇನೋ ದೂರದಿಂದ ನೋಡಿದ್ರೆ ಚಿಕ್ಕ ದೇವಸ್ಥಾನ ಥರ ಕಾಣಿಸ್ತಾ ಇತ್ತು. ಅಲ್ಲಿ ಹತ್ರ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು ದೊಡ್ಡದಾಗಿ ಕಟ್ತಾ ಇದ್ದಾರೆ, ಚೆನ್ನಾಗಿದೆ. ಇನ್ನೂ ಓಪನ್ ಎಲ್ಲ ಆಗಿಲ್ಲ. ಸೊ ಹೇಳ್ತಾ ಇದ್ರು ಓಪನಿಗೆಲ್ಲ ಕರಿತೀವಿ ನಾವು, ಹೇಳ್ತೀನಿ ಯಾವಾಗ ಡೇಟು ಅಂತ, ಇನ್ನೂ ಡೇಟ್ ಎಲ್ಲ ಫಿಕ್ಸ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಪೂಜಾರಪ್ಪ. ನಮ್ಮ ಜಮೀನಿನ ಪಕ್ಕದಲ್ಲೇ ಇರೋದಲ್ವ, ಹಂಗಾಗಿ ಅಂಕಲೂ ಕೂಡ ತುಂಬ ಕ್ಲೋಸ್ ಇದ್ದಾರೆ ನನ್ನ ಹಸ್ಬೆಂಡಿಗೆಲ್ಲ, ಅಮ್ಮೋರಿಗೆಲ್ಲ ಗೊತ್ತು. ಸೊ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಒಂದು ಚಿಕ್ಕ ಕಾಣಿಕೆ ಇರಲಿ ಅಂತ ಕೊಡಿ ಅಂದರು. ಸರಿ ಆಯಿತು ಕೊಡ್ತೀನಿ ಅಂತ ನನ್ನ ಹಸ್ಬೆಂಡ್ ಕೂಡ ಹೇಳಿದ್ದಾರೆ ಅಂದ್ಕೊಂಡು ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಈ ದೇವಸ್ಥಾನದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ವಿಗ್ರಹನ ತೆಗೆದು ಈ ಥರ ಒಂದು ಚಿಕ್ಕದಾಗಿ ಆ ಒಂದು ರೂಮ್ ಕಟ್ಟಿ ಆ ರೂಮಲ್ಲಿ ಇಟ್ಟಿದ್ದಾರಂತೆ. ಬೆಳಗ್ಗೆನೇ ಪೂಜೆ ಮಾಡ್ಬಿಡ್ತಾರೆ. ಒಂದು ಸತಿ ಪೂಜೆ ಮಾಡಿ ಡೋರ್ ಹಾಕಿದ್ಮೇಲೆ ತೆಗಿಯೋದಿಲ್ಲ ಅಂದರು. ಹೊರ್ಗಡೆನೇ ಆ ಕಟ್ಟೆ ಮೇಲೆ ಇಟ್ಟು ಪೂಜೆ ಮಾಡ್ಕೊಳ್ಳಿ, ಮಡ್ಲಕ್ಕಿ ಎಲ್ಲ ಅಲ್ಲೇ ಇಡಿ, ನಾಳೆ ಬೆಳಿಗ್ಗೆ ನಾನು ನಿಮ್ಮದೇನೆ ನೈವೇದ್ಯಕ್ಕೆ ಇಡ್ತೀನಿ, ನಾನು ಮಡ್ಲಕ್ಕಿ ಎಲ್ಲ ತೊಗೊಂಡು ನಿಮ್ಮದೇ ಅನ್ನ ಇದು ಮಾಡ್ತೀನಿ, ಬಾಳೆಹಣ್ಣು ಇದು ಎಲ್ಲ ಅಲ್ಲೇ ಇಟ್ಬಿಡಿ, ಒಂದು ಕವರ್ ಕಟ್ಟಿ ಅಂದಿದ್ರು. ಹಂಗಾಗಿ ನಾವೆಲ್ಲರೂ ಹೊರ್ಗಡೆನೇ ಕಟ್ಟೆ ಮೇಲೆ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ದೇವಸ್ಥಾನ ಎಲ್ಲ ಓಪನ್ ಆಗಲಿ, ಆಮೇಲೆ ಇನ್ನೊಂದ್ಸತಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ವಿಗ್ರಹ ಕೂಡ ಅಷ್ಟೇ ತುಂಬಾ ಒಂಥರ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಶಕ್ತಿ ಇದೆ. ನಾವಂತೂ ತುಂಬ ಬಿಲೀವ್ ಮಾಡ್ತೀವಿ. ಸೊ ನಮ್ಮನ್ನೆಲ್ಲರ ನಂಬಿಕೆನೇ ಜೀವನ ಅಲ್ವಾ. ಸೊ ಹಾಗಾಗಿ ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ಮಾಡಲಿ ಬಿಡಿ, ಆದರೆ ನಾವಂತೂ ಸಿಕ್ಕಾಪಟ್ಟೆ ನಂಬ್ತೀವಿ ದೇವ್ರನ್ನ.
ಸ್ವಲ್ಪ ಹೂವು ಹಾಕಿ, ದೀಪ ಹಚ್ಕೊಳ್ಳಿ, ಭಕ್ತಿಯಿಂದ ಪೂಜೆ ಮಾಡಿ ಆ ತೀರ್ಥ ಹಾಕೊಳ್ಳಿ. ತೀರ್ಥ ಹಾಕೊಂಡ್ಬಿಟ್ಟು ಆಮೇಲೆ.
ಮುಟ್ಟ ಪೂಜೆ ಮಾಡಿ.
ಸರಿ ಅಣ್ಣ.
ಮತ್ತು ತಡಿಗೆ ಹಾಕ್ತೀರ ಇದಕ್ಕೆ? ತಡಿಗೆ ಹಾಕೋದಕ್ಕೆ ಒಂದು ತಡಿಗೆ ಹಾಕಿ ಎಲ್ಲ ಬನ್ನಿ.
ಹಾಂ ಹಾಂ
ಹೆಣ್ಮಕ್ಳು ಒಳಕೋಲಿ, ಮುಟ್ಟೋದು ಬೇಡ.
ಹಾಂ ಸರಿ.
ತಡಿಗೆ ಹಾಕಿ ಆದಮೇಲೆ ಒಂದು ನಿಮಿಷ ಬಾಗಿಲು ಹಾಕಿ, ಎಲ್ಲನ ಹಾಕಿ.
ಹ್ಞೂ ಸರಿ. ಹಾಂ
ಆಗ ಧೂಪ ಹಾಕ್ಬೇಡಿ. ತಡಿಗೆ ಹಾಕಿ ಆದಮೇಲೆ ಬಾಗಿಲು ಹಾಕಿ ಆದಮೇಲೆ ಬಾಗಿಲು ಹಾಕಿ.
ಹಾಂ ಸರಿ. ಬಾಗ್ಲಾಕಿ ಒಂದು ನಿಮಿಷ ಆದಮೇಲೆ ತೆಗಿಯೋಣ.
ಮುದ್ದೆ ಗಿದ್ದೆ ಮಾಡಿದರೆ ಎರಡು ಮುದ್ದೆ ಸಣ್ಣದು ಆ ಕಡೆಗೊಂದು ಈ ಕಡೆಗೊಂದು ಇಡಿ.
ಹೌದು, ಮಾಡ್ತೀವಿ. ಹಾಂ
ಅವು ಒಂದು ಆ ಕಡೆ ಕಾಯಿ ಇರುತ್ತೆ, ಒಂದು ಈ ಕಡೆ ಕಾಯಿ ಐತೆ, ಅನುಮಾನ ಮಾಡ್ಕೊಬೇಡಿ.
ಹಾಂ ಸರಿ.
ಒಂದು ಮುದ್ದೆ ತಾಳಿ, ಅನ್ನ ಏನೋ ಭಾಗ ಆಗುತ್ತೆ ಹಂಗೆ ನೋಡಿ.
ಹ್ಞೂ ಸರಿ.
ಅಂದರೆ ನೀವು ನಾವು ಊಟಕ್ಕೆ ಇಕ್ಕಿದ್ವಿ ಅಂತ ಕೈಲಿ ಹಿಂಗೆ ಇಡ್ಬೇಕು ನೀವು,
ಹಾಂ ಸರಿ ಸರಿ.
ಹ್ಞೂ, ಗೊತ್ತಾತ್ ಗೊತ್ತಾತ್ ಬಿಡಿ.
ಅಲ್ವಾ?
ಹಬ್ಬದಲ್ಲಿ ಎಡೆ ಇರ್ತೀವಲ್ಲ ಹಂಗೆ.
ಹಾಂ
ಹಾಂ, ಕೈಲಿ ಇಡ್ಬೇಕು ಹಿಂಗೆ.
ಹಾಂ
ಇಟ್ಬಿಟ್ಟು ಧೂಪ ಹಾಕಿ ಒಂದು ನಿಮಿಷ, ಆಮೇಲೆ ಅದು ತಳಿಗೆ ಹಾಕ್ಬಿಟ್ಟು ಬನ್ನಿ.
ಹಾಂ
ಈ ಒಂದು ನಿಮಿಷ ಈಚೆ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಬಿಟ್ಟು ಹೋಗಿ.
ಹಾಂ ಸರಿ. ಹಾಂ
ಆ ಮುದ್ದೆ ಈ ಕಡೆದು ಈ ಕಡೆಗೆ ಆಯ್ತು, ಈ ಕಡೆದು ಅಕ್ಕ ಅನುಮಾನ ಮಾಡ್ಕೋಬೇಡ.
ಹಾಂ ಹ್ಞೂ ಹ್ಞೂ
ಒಂದು ತಕ್ಕಳಿ ಅನ್ನ ಭಾಗ ಆಗಿದ್ದರೆ ಒಂದು ಭಾಗ ಬಿಡಿ, ಒಂದು ಭಾಗ ತಾಳಿ
ಅರ್ಧ ತಗೊಳ್ಳಿ.
ಸರಿ ಸರಿ ಅಣ್ಣ.
ಅಷ್ಟೇ. ಅದು ತೀರ್ಥಂಗೆ ಮಾಡ್ಕೊಳ್ಳಿ. ಹೇಳಿ ಗೊತ್ತಾಯ್ತಾ?
ಸರಿ ಅಣ್ಣ, ಗೊತ್ತಾಯ್ತು ಈಗ.
ದೀಪ ಹಚ್ಕೊಳ್ಳಿ, ಬೆಂಕಿ ಬಟ್ಟೆ ಕ್ಲೀನ್ ಮಾಡ್ಕೊಳ್ಳಿ.
ಹಾಂ, ಅದು ಕ್ಲೀನ್ ಮಾಡ್ಕೊಂತೀನಿ ಒಂಚೂರು ನೀರು ತಗೊಂಡು.
ಆ ಚಮ್ ಕೊಟ್ರ ಮಗ ನೀರು ಬಗ್ಗಿಸ್ಕೊಡ್ತೀನಿ ನಾನು.
ನೀರು ನೀರು ಕೊಡ್ರಿ, ಇಲ್ಲಿಗೆ ಹಾಕಂತೀನಿ.
ಇದು.
ಬಿಂದಿಗೆ ಕೊಡಿ.
ಪೂಜಾರಪ್ಪರ ಮನೇನೂ ಇಲ್ಲೇನೆ ಹತ್ರ. ಸೊ ಅವ್ರದ್ದೇ ಜಮೀನಲ್ಲಿ ಇದು ಕಟ್ಟಿರೋ ಅಂಥದ್ದು ದೇವಸ್ಥಾನ. ಸೊ ಅವ್ರು ಬಂದು ಹೇಳಿದ್ರು, ನಾವಲ್ಲಿ ಮಾತಾಡ್ತಾ ಇದ್ವಲ್ಲ ಹೋಗಿ ಅವರೇ ಬಂದರು, ನೀವೇ ಎಲ್ಲರೂ ಪೂಜೆ ಮಾಡ್ಕೊಳ್ಳಿ ಅಂತ. ಆದರೆ ಗಂಡಸರು ಮಾತ್ರ ಮುಟ್ಟಿ ಪೂಜೆ ಮಾಡಬೇಕು, ಹೆಣ್ಮಕ್ಳು ಒಳಗಡೆ ಹೋಗಿ ಪೂಜೆ ಮಾಡ್ಬೋದು, ಬಟ್ ಆದರೆ ಮುಟ್ಟೋಂಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಎಲ್ಲ ಹಳೆ ಹೂವನ್ನೆಲ್ಲ ಹಿಂದಿನ ದಿನ ಹಾಕಿರೋದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ ಅಂತ ಅಮ್ಮ ಒಂದೊಂದೇ ಕೂತ್ಕೊಂಡು ಹೇಳ್ಕೊಡ್ತಾಯಿದ್ರು, ಈ ಥರ ಮಾಡಿ ಅಂತ. ಸೊ ಇವ್ರಿಗೆ ಅಷ್ಟೊಂದು ಗೊತ್ತಾಗಲ್ವಲ್ಲ, ಹಂಗಾಗಿ ಭೂತಪ್ಪಂಗೆನೆ ನಾವು ಏನೇ ಎಡೆ ಮಾಡಿದ್ರು ನಾನ್ ವೆಜ್ ಎಲ್ಲ ಮಾಡಿದ್ರೆ ಭೂತಪ್ಪಂಗೆನೆ ಎಡೆ ಇಡಬೇಕು. ನಾವು ಅಮ್ಮನವ್ರಿಗೆ ಏನು ಎಡೆ ಇಡಂಗಿಲ್ಲ. ಅಲ್ಲಿ ಬರೀ ಏನಿದ್ರು ಹಣ್ಣು ಕಾಯಿ ಮತ್ತು ಮಡ್ಲಕ್ಕಿ ಏನೆಲ್ಲ ತೊಗೊಂಡೋಗಿರ್ತೀವಿ ಅದನ್ನು ಮಾತ್ರ ಇಟ್ಟು ಪೂಜೆ ಮಾಡಬೇಕು. ಸೊ ಇಲ್ಲಿ ಹೊರ್ಗಡೆ ಇರೋ ಭೂತಪ್ಪಂಗೆ ನಾವು ಎಡೆ ಇಟ್ಟು ಪೂಜೆ ಮಾಡಬೇಕು. ಸೊ ಹಾಗಾಗಿ ಇದನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ಸೊ ನಮಗೂ ಯಾಕೋ ಟೈಮ್ ಚೆನ್ನಾಗಿರಲಿಲ್ಲ. ನನ್ನ ಮಗನೂ ಸ್ವಲ್ಪ ಕಾಲಿಗೆಲ್ಲ ಏಟ್ ಮಾಡ್ಕೊಂಡಿದ್ದ. ನೋಡಿ ಅಲ್ಲಿ ಇವಾಗ ಅವನೇನೆ ಇಳಿ ತೆಗೆದು ತೆಂಗಿನಕಾಯಿ ನಾನೇ ಹೊಡಿತೀನಿ ಅಂತ ಹೊಡಿತಾ ಇದ್ದಾನೆ. ಸೊ ನಾನು ಅದನ್ನೆಲ್ಲ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಅಯ್ಯೋ ಇವರೇನು ಯಾವಾಗ್ಲೂ ನನಗೆ ಬೇರೆ ಲಾಸ್ಟ್ ಟೈಮ್ ಬೇರೆ ಹುಷಾರಿರ್ಲಿಲ್ಲವಲ್ಲ, ಯಾವಾಗಲೂ ಇದೇ ವಿಡಿಯೋಸು ಇದೇ ಹಾಕ್ತಾ ಇರ್ತಾರೆ ಅಂತ ಮಗಂದೇನು ಹಾಕೋದಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಕಾಲಿಗೆಲ್ಲ ಸ್ಟಿಚೆಲ್ಲ ಹಾಕ್ಸಿದ್ವಿ. ಸೊ ಒಂದು ವಾರ ರಜಾ ಕೂಡ ಹಾಕಿ ಮನೇಲೇ ಇದ್ದ. ಸೊ ಫೈನಲಿ ಅದಕ್ಕೆ ಅತ್ಲಾಗೆ ಯಾಕೋ ಟೈಮ್ ಚೆನ್ನಾಗಿಲ್ಲ ಅಂತ ಪೂಜೆ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಒನ್ ರೌಂಡ್ ಪೂಜೆ ಎಲ್ಲ ಮುಗೀತು. ಮಡ್ಲಕ್ಕಿ ಕೊಟ್ಟು ಕೋಳಿ ಕಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಇದೇನೆ ನಾನು ಲಾಸ್ಟ್ ಲಾಗಲ್ಲೆಲ್ಲ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ನಮ್ಮದು ತೋಟ ಸುಟ್ಟೋದಾಗ ಹೇಳ್ತಾ ಇದ್ದೆ, ನಾವು ದೇವಸ್ಥಾನಕ್ಕೆ ಅಂತ ಓಡಾಡೋಕ್ಕೆ, ಸಾರ್ವಜನಿಕರಿಗೆ ಓಡಾಡೋಕ್ಕೆ ಅಂತಲೇ ಈ ಥರ ರೋಡ್ನ ಬಿಟ್ಬಿಟ್ಟಿದ್ದೀವಿ ಅಂತ. ಇದೇನೆ ನಮ್ಮ ಜಮೀನು ಪಕ್ಕದಲ್ಲೇ ಇರೋವಂಥದ್ದು ದೇವಸ್ಥಾನ. ಇದು ನಮ್ಮ ಜಮೀನು ಅಂದರೆ ನಮ್ಮ ಪಕ್ಕದಲ್ಲೇ ಇದೆ ಕಾಳಿಕಾಂಬ ದೇವಸ್ಥಾನ ಅಂತ. ಇದೇ ರೋಡು ನನ್ನ ಮಗ ಇಲ್ಲಿ ಹೋಗ್ತಾ ಇದ್ದಾನಲ್ವ, ಇದೇ ರೋಡ್ನ ನಾವೇನೆ ನಮ್ಮ ಸ್ವಂತವಾಗಿ ದೇವರಿಗೆ ದೇವಸ್ಥಾನಕ್ಕೆ ಅಂತಲೇ ನನ್ನ ಹಸ್ಬೆಂಡ್ ಬಿಟ್ಟಿದ್ದಾರೆ, ಓಡಾಡೋರಿಗೆಲ್ಲ ಈಸಿ ಆಗಲಿ ಅಂತ. ಪಕ್ಕದಲ್ಲಿರೋರು ಕೊಡೋದಿಲ್ಲ ನಾವು ಅಂತ ಗಲಾಟೆ ಮಾಡಿದ್ರು. ಹಂಗಾಗಿ ದೇವಸ್ಥಾನಕ್ಕಲ್ವಾ ಹೋಗ್ಲಿ ಬಿಡು, ನಮಗೂ ಒಳ್ಳೇದಾಗತ್ತಲ್ವಾ, ನಮ್ಮ ಮಕ್ಳಿಗೆ ಒಳ್ಳೇದಾಗತ್ತೆ ಅನ್ನೋ ಒಂದೇ ಕಾನ್ಸೆಪ್ಟಲ್ಲಿ ನಾವು ದೇವಸ್ಥಾನಕ್ಕೆ ಅಂತಲೇ ರೋಡ್ ಬಿಟ್ವಿ. ನೀವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ರೋಡು ನಾವೇ ಬಿಟ್ಟಿರೋದು ನಮ್ಮ ಕಡೆಯಿಂದ.
ಸೊ ದೇವಸ್ಥಾನ ಮತ್ತು ನಮ್ಮ ಜಮೀನು ನಮ್ಮ ತೋಟದ ಪಕ್ಕದಲ್ಲೇ ಇರೋವಂಥದ್ದು. ಹಾಗಾಗಿ ನಾನು ತುಂಬ ಬಿಲೀವ್ ಮಾಡ್ತೀನಿ. ಎಷ್ಟೊಂದು ವಿಸ್ಮಯಗಳು ನಡೀತಾನೆ ಇರುತ್ತೆ. ತುಂಬ ಶಕ್ತಿ ಇರೋವಂಥ ದೇವರು ಕಾಳಿಕಾಂಬ ಅಂತಲೂ ಕರೀತಾರೆ. ಆಮೇಲೆ ನಾವೆಲ್ಲರೂ ಅಳ್ದಮ್ಮನ ದೇವಸ್ಥಾನ ಹಳ್ಳದ ಕೆಳಗಡೆ ಅಂದರೆ ಸ್ವಲ್ಪ ತಗ್ಗಲ್ಲಿರೋದ್ರಿಂದ ಅಳ್ದಮ್ಮ ಅಂತಲೂ ಕರೀತಾರೆ. ಹಂಗಾಗಿ ನಾನು ಯಾವಾಗಲೂ ಪ್ರತಿ ವರ್ಷ ಮಾಡ್ತಾನೆ ಇರ್ತೀನಿ. ಮಡ್ಲಕ್ಕಿ ಕೊಟ್ಟು 2 ಜೋಡಿ ಕೋಳಿ ಕೊಯ್ದು ಪೂಜೆ ಮಾಡಿ ಈ ಥರ ತೋಟದಲ್ಲೇ ಅಡುಗೆ ಮಾಡಿ ಒಂದಿನ ಫುಲ್ಲು ನಾವೆಲ್ಲರೂ ಅಲ್ಲೇ ಇರ್ತೀವಿ. ಅಡುಗೆ ಮಾಡ್ಕೊಂಡು ತಿಂದು ಅಮ್ಮವರು ನಾವು ಎಲ್ಲರೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ನಂಬ್ತೀನಿ ಅಮ್ಮನ್ನ.
ಕೀರ್ತನ ನೀರ್ ತತ್ತಾ ಇದ್ದಾಳೆ.
ಹಳ್ಳಿ ಬಂದ್ರು ಅಂತ ಮಾಡ್ತಾರಲ್ಲ, ಹಂಗ್ ಮಾಡು.
ಪ್ಯಾಟೆ ಹುಡುಗಿಯರ್ ಹಳ್ಳಿ ಲೈಫ್ ಹಂಗೆ ಕೀರ್ತನಂಗೆ ನೀರ್ ತರಕ್ ಬಿಟ್ಟಿದೀವಿ.
ನಮ್ಮ ದಿಯ ಇಡೋದಲ್ಲ, ಅವ್ರ ತಂಗಿ ಇವಳು ಇಲ್ಲಿ ಕಾಂಪೀಟ್ ಮಾಡ್ತಾಳೆ.
ಸುಧಾ ಅಂಡ್ ಮಂಜು ಅವ್ರ ಕಡೆಯಿಂದ ಸಾಂಬಾರ್ ನಡೀತಾ ಇದೆ.
ಅಯ್ಯೋ.
ನೋಡಿ ಧನ್ಯ ಮ್ಯಾನೇಜ್ಮೆಂಟ್ ಮಾಡ್ತಾವಳೆ. ಈಗಿನ್ನು ಮಲಗಿದ್ಲು ಟ್ರ್ಯಾಕ್ಟರ್ ಮೇಲೆ, ಹಂಗೆ ಪುಡುಕ್ಕುನೆ ಎತ್ ಕೂತ್ಕೊಬಿಟ್ಲು.
ನಾ ತಿನ್ನಲ್ಲ ಬಿಡಿ ಸರ್.
ಮುಚ್ಚೆ.
ಇವ್ರು ಹುಡುಗ್ರಿಗೆ.
ಜಯಮ್ಮ ಅವರು ಕುತ್ಕೊಂಡೆಲ್ಲ ಮಾಡಿಸ್ತವ್ರೆ. ತಾಂಬರೆ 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 ಮೇ <laughs> ಓಡ್ದ ಓಡ್ದ. ಒಬ್ಬೊಬ್ರು ನನ್ನ ಕೆಲ್ಸದಲ್ಲಿ ಬ್ಯುಸಿ ಆಗ್ಯಾರ ಕಣಪ್ಪ ನಮ್ಮ ಮಕ್ಕಳು.
ಅಡುಗೆ ಎಲ್ಲ ಮುಗೀತು. ಸೊ ಇವಾಗ ಎಡೆ ತೊಗೊಂಡು ಬಂದಿದ್ದೀವಿ. ಆ ಪೂಜಾರಪ್ಪ ಹೆಂಗೆ ಹೇಳಿದ್ರು ಅದೇ ಥರನೇ ಅನ್ನನ ಈ ಥರ ಎರಡೂ ಕೈಯಲ್ಲಿ ಟೈಟಾಗಿ ಇದು ಮಾಡಿ ಇಡಬೇಕು. ಆಮೇಲೆ ಮುದ್ದೆನ ಆ ಕಡೆ ಈ ಕಡೆ ಇಡಿ. ಆ ಜೊನ್ನೆ ಇದನ್ನು ಬಾಳೆದೆಲೆನ ಸ್ವಲ್ಪ ಬಿಸಿ ಮಾಡಿ ಅಮ್ಮ ಈ ಥರ ಜೊನ್ನೆ ಥರ ಮಾಡಿಕೊಟ್ರು. ಅದನ್ನು ಸಾಂಬಾರು ಹಾಕೋದಕ್ಕೆ ಅಂತ ಸಿಕ್ಕಾಪಟ್ಟೆ ಬಿಸಿ ಇದೆ ಅಂತ ಬಟ್ಟೆನಲ್ಲಿ ಇಟ್ಕೊಂಡು ಹಾಕ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಚಕ್ಲು ಬಕ್ಕ ಹಾಕೊಂಡು ಮುಂದೆ ಕೂತ್ಬಿಡ್ತಾರೆ. ದೇವ್ರದ್ದು ಎಡೆ ಇಡೋದು ಮತ್ತು ಹಿರಿಯವ್ರಿಗಿಡೋದು ಯಾವಾಗಲೂ ಅಷ್ಟೇ ಫುಲ್ ನೀಟಾಗಿ ಕುತ್ಕೊಂಡು ನೀಟಾಗಿ ಬಡಿಸೋದೆಲ್ಲ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಮಾಡ್ತಾಯಿದ್ರು. ಮತ್ತು ನಾವು ಮುಟ್ಟೋಂಗಿಲ್ವಲ್ಲ ಹೆಣ್ಮಕ್ಳು, ನಾವು ಸುಮ್ಮನೆ ದೂರದಿಂದ ನೋಡ್ತಾ ಇದ್ವಿ. ಪೂಜಾರಪ್ಪ ಏನೇನೆಲ್ಲ ಹೇಳಿದ್ರು ಅದೆಲ್ಲ ಖಂಡಿತವಾಗ್ಲೂ ನಡೀತು. ನಮಗಂತೂ ನಾನು ಸಾಮಾನ್ಯ ಮಾಡ್ತಾ ಇರ್ತೀನಲ್ವ, ನನಗೆ ಗೊತ್ತಿರುತ್ತೆ. ಲಾಸ್ಟ್ ಟೈಮೆಲ್ಲ ನಮ್ಮ ಅತ್ತೆ ಬಂದಿರಲಿಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಿರಲಿಲ್ಲ, ಅವರು ನೋಡ್ತಾಯಿದ್ರು ಆಶ್ಚರ್ಯವಾಗಿ ತುಂಬ. ಆಮೇಲೆ ಇದನ್ನೆಲ್ಲ ಆದಮೇಲೆ ಮತ್ತೆ ತೆಂಗಿನಕಾಯಿ ಮತ್ತೆ ಬಾಳೆಹಣ್ಣು ಇನ್ನೊಂದು ಸತಿ ನಾವು ಎಡೆ ತಗೊಂಡೋದಾಗ್ಲೂ ಆ ಥರ ತಗೊಂಡೋಗ್ಬೇಕು. ನಾವು ಏನೆಲ್ಲ ಮಾಡಿರ್ತೀವಿ ಅದು ಇಡ್ಬೋದು. ಮಾಮೂಲಿ ಮುದ್ದೆ ಅನ್ನ ಸಾರು ಮತ್ತು ಕಾಳು ಗೊಜ್ಜು ಮಾಡಿದ್ವಿ ಅದನ್ನು, ಆದರೆ ಕಬಾಬೆಲ್ಲ ಮಾಡಿದ್ವಿ, ಅದನ್ನೆಲ್ಲ ಮುಟ್ಟೋಂಗಿಲ್ಲ. ನಾವು ಏನು ಕೋಳಿ ಕಟ್ ಮಾಡ್ಕೊಂಡು ಹೋಗಿರ್ತೀವಿ ಅದನ್ನು ಮತ್ತೆ ತೊಗೊಂಡೋಗಿ ಎಡೆಗೆ ಪೂಜೆ ಸಾಂಬಾರೆಲ್ಲ ಮಾಡಿಕೊಂಡು ವಾಪಸ್ ತಂದು ಒಂಚೂರು ಎಂಜಲು ಮಾಡಬಾರ್ದು. ದೇವ್ರಿಗಿಟ್ಟು ನಾವು ತೊಗೊಂಡೋಗೋ ತನಕನೂ ಯಾರು ಮಕ್ಕಳು ಕೇಳ್ತಾ ಇದ್ರೂ ಹಾಕೊಡೋಂಗಿಲ್ಲ, ಇದನ್ನೆಲ್ಲ ನೋಡೋಂಗಿಲ್ಲ ಟೇಸ್ಟೆಲ್ಲ. ತೊಗೊಂಡು ಬಂದು ಪೂಜೆ ಆದಮೇಲೆ ಆಮೇಲೆ ಹೋಗಿ ಬೇಕಂದರೆ ಮಾಡ್ಕೊಳ್ಳಿ ಅಂದರು. ಅವ್ರು ಏನೆಲ್ಲ ಹೇಳಿದ್ರು ಪೂಜಾರಪ್ಪ ಅದೆಲ್ಲ ಆಗಿತ್ತು. ಅದನ್ನು ವೀಡಿಯೋ ತೊಗೊಳೋದಕ್ಕೆ ಬಿಡಲಿಲ್ಲ ನನ್ನ ಹಸ್ಬೆಂಡು. ನಮ್ಮ ನಂಬಿಕೆ ನಮ್ಮ ಜೊತೆನೇ ಇರಬೇಕು, ಅದನ್ನು ಪ್ರದರ್ಶನ ಮಾಡಬಾರ್ದು ಕಣೆ. ಸೊ ಅದಕ್ಕೊಂದಷ್ಟು ಕಮೆಂಟ್ ಮಾಡ್ತಾರೆ, ನೀನು ಸತ್ಯ ಹೇಳಿದ್ರೂ ನಂಬಕ್ಕೆ ಯಾರೂ ರೆಡಿ ಇಲ್ಲ, ನಮ್ಮ ನಂಬಿಕೆ ನಮಗೆ ಹೆಚ್ಚು, ಸೊ ಹಾಗಾಗಿ ಸುಮ್ಮನೆ ಇದ್ಬಿಡು ಅಂದರು.
ಇದೆಲ್ಲ ಆಯ್ತಲ್ಲ ಊಟ.
ತಿಂದು ತಿಂದೆಲ್ಲ ಒಂದು ರೌಂಡ್ ಬಿತ್ಕೊಂಡವ್ರೆ. ನಾವು ಮಾತ್ರ ಈಗ ಮಲಗಿದೀವಿ, ಮಲಗಿದೀವಿ ಅಂತ ಇದೀವಿ. ಈಗ ಊಟ ಕೂತಿದೀವಿ ಎಲ್ಲ.
ಅಲ್ಲಿ ಸಾಕಲ್ಲ, ಅಲ್ಲಿ ಯಾವ ನೋಡಿದ್ನಲ್ಲ ಒಬ್ಬ ಸೀನಾ ಅಂತ ಅವನು ತಕೊಂಡಿದ್ದಾನೆ.
ನಮ್ಮ ಅಮ್ಮ ಅಲ್ಲಿ ಕೂತೈತೆ.
ಅದು ಇದೇನಿದ್ರು ಮಟನ್ ಚಿಕನ್ ಅಂಗಡಿಗಳಲ್ಲೇ.
ಕೋಳಿ ಅದು ಎಲ್ಲ ತಕೊಂಡಿದ್ದಾನೆ ಡ್ರೈವರ್.
ರಾಜಪ್ಪನ್ ತಳಗೈತೇನು.
ಕಸ್ಮರ ಬಾರ ಇಲ್ಲಿ. ಬರುವಾಗ ಹೆಂಗಿದ್ದ, ಹೀರೋ ಬಂದಂಗ್ ಬಂದ, ಈಗ ಜೀರೋ ಆಗ್ಯಾನೆ.
ಲೋಟ ಲೋಟ.
ಹೀರೋ ಬಂದಂಗೆ ಕನ್ನಡಕ ಹಾಕೊಂಡು, ಕನ್ನಡಕ ಹಾಕೊಂಡು ಹೆಂಗೆಲ್ಲ ಬಂದ, ಈಗ ಜೀರೋ ಕೂತವನೆ ಜೀರೋ.
ನೋಡಿ ಅಲ್ಲಿ ಸಾಂಬಾರ್ ಮೇಲೆ ಶರ್ಟ್ ಹಾಕ್ಯಾನೆ ಇವ್ನು.
ನೋಡಿ.
ಮನ ಮರ್ಯಾದಿಲ್ದೆ.
ನೋಡಿ ಫ್ರೆಂಡ್ಸ್, ಸಾಂಬಾರ್ ಮೇಲೆ ಶರ್ಟ್ ಎಸ್ತಾನೆ.
ಮನ ಮರ್ಯಾದಿಲ್ದೆ.
ಇವನ್ ಎಂತ ಮಾನ ಮರ್ಯಾದೆ ಇಲ್ದೇ ಇರೋ ನೀವು ರೇವಣ.
ನಾನ್ ಬೇರೆ ಇವನ್ನ ಲವರು.
ಎಲ್ಲಾರ್ದು ಊಟ ಆಗಿ ತಿಂದಿದ ಹತ್ರನೇ ಒಂದೊಂದು ರೌಂಡ್ ಹಂಗೆ ನಿದ್ದೆ ಮಾಡ್ತಾವ್ರೆ. ಇಲ್ಲಿ ಒಂದಷ್ಟು ಜನ ನಿದ್ದೆ ಮಾಡ್ತಾವ್ರೆ. ಏಯ್ ಬೇಡ ಬೇಡ, ಹಸಿ ಬೇಡ ಇಡು. ಸೊ ಈಗ ಎಲ್ಲ ತುಂಬಿಸ್ಕೊಂಡು ಟ್ಯಾಕ್ಟ್ರಿ ಕಾಯ್ತಾ ಇದೆ, ಹೋಗ್ಬೇಕು. ಒಂದೊಂದು ರೌಂಡ್ ಎಲ್ಲರೂ ಎಲ್ಲೆಲ್ಲ ಒಂದು ರೌಂಡ್ ಹೋಗಿದ್ದಾರೆ. ನನ್ನ ಹಸ್ಬೆಂಡ್ ಮಾತ್ರ ನಮ್ಮ ಅತ್ತೆ ಮಾವ ಊರಿಗೆ ಹೋಗ್ತೀನಿ ಅಂದರು, ಹಂಗಾಗಿ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಮುಗೀತು, ದೇವ್ರದ್ದು ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಬಂದು ಊಟ ಮುಗಿಸ್ಕೊಂಡು ಹೋದ್ವಿ. ಇನ್ನೂ ಒಂದು ಸ್ವಲ್ಪ ಎಷ್ಟೊಂದು ಮಿಕ್ಕಿದೆ, ಅದನ್ನೆಲ್ಲ ಹೋಗಿ ಏ ಇರೋ ಅಮ್ಮವ್ರ ಮನೆ ಹತ್ರ ಹೋಗಿ ಅಲ್ಲೊಂದಷ್ಟು ಪಾತ್ರೆ ಇದು ಎಲ್ಲ ಅಲ್ಲಿಂದನೇ ತಗೊಂಬಂದಿದ್ವಲ್ಲ, ಅದನ್ನೆಲ್ಲ ಅವ್ರಿಗೆ ಇಳಿಸಿ ಆಮೇಲೆ ನಮ್ಮೂರಿಗೆ ನಾವು ಹೊರಡ್ತೀವಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ.